ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ನಾನು ನೋಡೋಕ್ಕೆ ಅಂತ ಮೈಸೂರಿಂದ ಅಜ್ಜಿ ಮತ್ತು ತಂಗೀರು ಬಂದಿದ್ದಾರೆ. ಅವರಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಫಾಲ್ಸ್ಗೆ ಹೋಗೋದ ಅಂತ ಪ್ಲ್ಯಾನ್ ಮಾಡಿ ಹೊರಡ್ತಾ ಇದ್ದೀವಿ. ನಾವು ನಾಲ್ಕು ಜನ ಇರೋದ್ರಿಂದ ಇನ್ನೊಂದು ಗಾಡಿ ತಗೊಂಡು ಹೋಗ್ತಾ ಇದ್ದೀವಿ. ನೋಡಿ, ಈಗ ಸ್ಕೂಲಲ್ಲಿರೋ ಮಕ್ಕಳನ್ನ ಫಾಲ್ಸ್ಗೆ ಹೋಗೋದ ಬನ್ನಿ ಅಂತ ಕರೀತಾವ್ರೆ ನಮ್ಮ ಮನೆಯವರು.
ಹೇಳ್ಬೇಡ್ರಿ, ಸರಿ ಇರಲ್ಲ.
ಯಮಹ ಕಣವ ಅದು.
ಯಾಮಿನಿ ಮಿನಿ ಗಾಡಿ.
ಈ ಗಾಡಿ ವ್ಯಾಲ್ಯೂನೇ ಹಾಳು ಮಾಡ್ತಾವಳೆ ಅವಳು.
ಎಲ್ಲಿಂದ ಓದೋದು?
ನೀವ್ ಒಂದಿನ ಹೇಳಿದ್ರಿ ಗೊತ್ತಾ, ಯಮಹ ಗಾಡಿ ಅದು ಎಲ್ರಿಗೂ ಪ್ರೈಸ್ ಅಂತ.
ಯಮಹ.
ಇಲ್ಲಿ
RX 100 ಐತಲ್ಲ, ಅದ್ರದ್ದು ದೊಡ್ಡ ಮಾಡಲ್ ಇದು.
ಅರೆ, ಇವಳು ಏನಂತ ಗೊತ್ತಾ, ಅಲ್ಲಿ ಹೋಗೋಬ್ರು ಎಲ್ರು ಯಾಕೋ ನೋಡ್ತವ್ರೆ ನಮ್ಮನ್ನೇ, ನಾನೇನೋ ಚೆನ್ನಾಗಿ ಕೊಡ್ತಿಲ್ವೇನೋ, ಹಂಗೆ ಹಿಂಗೆ ಅಂತ ಇವಳಂತವಳೆ.
ನೋಡಿ ಫ್ರೆಂಡ್ಸ್, ವ್ಯೂ ಚೆನ್ನಾಗೈತೆ ಅಂತ ಈ ಕಡೆ ನಮ್ಮ ಬಾವ ಕ್ಯಾಮ್ರಾ ಹಿಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಈ ಕಡೆ ನಮ್ಮ ಅಕ್ಕ ಪೋಸ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ಲು. ಬರೀ ಇಂಥವೇ, ಎಲ್ಲೋದ್ರೂ ಬರೀ ಫೋಟೋ, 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 ಫೋಟೋ. ಏನು ಮಾಡೋದು ಗೈಸ್, ಇವ್ರನ್ನ ಕಟ್ಕೊಂಡು ನಾವು ಎಲ್ಲಿ ಹೋಗ್ಬೇಕು ಅನ್ಕೊಂಡಿರೋ ಪ್ಲೇಸಿಗೆ ಮಾತ್ರ ನಾವು ಬೇಗ ಹೋಗಲ್ಲ. ಅದು ಮಾತ್ರ ನನಗೆ ಗೊತ್ತಿರೋ ವಿಷಯ ಅವೆಲ್ಲ.
Hi girls, how are you? ಎಲ್ಲಿಗೆ ಹೋಗ್ತಾ ಇದ್ದೀರಾ? ಫಾಲ್ಸ್ಗಾ? ಯಾವ ಕಡೆ, ಯಾವ ಕಡೆ ಅದು? ಯಾವ ಕಡೆ? ನನಗೆ ಜೋಕ್ ಮಾಡ್ತಾರೆ ಗಾಯ್ಸ್ ಇವರು.
ಫಾಲೋ ಮಾಡಿ ತೋರಿಸ್ತೀವಿ ರೋಡ್ ಯಾವ ಕಡೆ.
ನಾವ್ ಯಾರನ್ನು ಫಾಲೋ ಮಾಡಲ್ಲ, ನಮ್ಮಿಂದ ನೀವೇ ಸಬ್ಸ್ಕ್ರೈಬ್ ಮಾಡ್ಬೇಕಾ? ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ ನಿಮ್ಗೆ. ಹೌದ್, ನಿಜವಾಗ್ಲು? ಓ ಮೈ ಗಾಡ್, ನೀವು ಫಾಲ್ಸೇ ತೋರಿಸ್ತಾ ಇಲ್ಲ, ಬರೀ ಇದೇ ತೋರಿಸ್ತಾ ಇದ್ದೀರಾ. Okay, okay.
ಅಂತೂ ಫೈನಲಿ ರೀಚ್ ಆದ್ವಿ ಗೈಸ್. ಬನ್ನಿ, ಫಾಲ್ಸ್ ತೋರಿಸ್ತೀವಿ ಹೇಗಿದೆ ಅಂತ ನೋಡಿ. ಕುರ್ಕುರೆ ತಗೊಂಡಿದೀವಿ, ಕುರ್ಕುರೆ, ಕುರ್ಕುರೆ.
ನೀವು ಬಂದ್ರಿ ಸರ್.
ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾ.
ಮಾಡ್ತಾ ಇದ್ದೆ, ಇನ್ಫಾರ್ಮೇಶನ್ ಕೊಡ್ತಾ ಇರೋದು.
ಮಾಡ್ತಾ ಇದ್ದಾರೆ. ಗಾಡಿ ಬಂದ್ವಲ್ಲ ನನಗೆ.
ಎಟ್ಟಿಂಗ್ ಜುಟ್ಟು ಕುದ್ರೆ ಜುಟ್ಟು ತರ ಬಿಟ್ಕೊ ಹೆಂಗೈತಲ್ಲ.
ಪೂರ್ತಿ ಸುತ್ತ ಕಾಡು.
ನಿಮ್ಮ ಅಪ್ಪ ಇನ್ನೊಂದ್ ಜನ್ಮ ಎದ್ ಬಂದ್ರು ಆಗಲ್ಲ ಬಾ ಅದು.
ಅಲ್ಲೇ ಹೋಗೋಣ ಈಗ, ಅಲ್ಲೇ ಹೋಗೋಣ.
ಆಮೇಲೆ ಸ್ವಲ್ಪ ಇದು ಮಾಡಕ್ಕಾಗತ್ತೆ.
ಹ್ಞೂಮ್ಮ, ಹ್ಞೂಮ್ಮ, ನಾನು ಅಲ್ಲಿಗೆ ಹೋಗ್ತಾ ಇಲ್ಲ ಬರೀ.
ಅಷ್ಟೇ. ನೋಡ್ರಿ, ನಾವ್ ಇಲ್ಲಿಗೆ ಬಂದ್ವಿ, ಅಲ್ಲಿಗೆ ಹೋಗ್ತೀವಿ.
ಈಗ ಫಾಲ್ಸ್ ತೋರಿಸ್ತೀವಿ, ಕೀಪ್ ವಾಚಿಂಗ್.
ಇವ್ರ ಕಡೆ ಇವ್ರ ಭಾಷೆ ಏನು? ಬಂದೀವ್ರಿ ನೋಡ್ರಿ.
ಅಣ್ಣ ಸ್ವಲ್ಪ ಹೇಳ್ಕೊಡಿ ಅಣ್ಣ ನಿಮ್ ಭಾಷೆನ.
ಏ, ನಾನು ಹೇಳ್ತಿಲ್ವೇನೆ ನಿಮ್ ಭಾಷೆ?
ಏ ಸುಮ್ನಿರ್ ಅಣ್ಣ, ನೀವ್ ಹೇಳ್ಕೊಡಿ ಅಣ್ಣ.
ನಾನು ನಿಮ್ ಭಾಷೆಲಿ ಮಾತಾಡ್ತೀನಿ ರೀ.
ಈ ಪ್ಲೇಸ್ ಬಂದಿರೋದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಕ್ಕೆ ನಮ್ಗೆ ಹೊಸಿ ಹೇಳ್ಕೊಡಿ.
ನಾವು ಬಂದು ನೋಡ್ರಿ, ನಾನು ಹೆಂಡತಿನ ಕರ್ಕೊಂಡ ಇಲ್ಲಿ ಗೊಡಚಿನಮಲ್ಕಿ ಫಾಲ್ಸ್ಕ. ಆಮೇಲೆ ಇವ ನೋಡಿಲ್ಲ, ಮೈಸೂರಿಂದ ಬಂದಾರ ಪಾಪ.
ಅಜ್ಜ ರಾಮ.
ಇಲ್ಲ ಇಲ್ಲ, ಇಲ್ರಿ ಇಲ್ರಿ, ನಾನು
ಹ್ಞೂ, ಮುಂದಕ್ಕೆ ಇಲ್ರಿ ಇಲ್ರಿ, ಆಮೇಲ್ರಿ ಹೇಳ್ರಿ, ಮುಂದಕ್ಕೆ ಹೇಳ್ರಿ.
ಮತ್ತೆ ಹೇಳ್ರಿ ಮುಂದೆ.
ಅದು
ಉತ್ತರ ಕರ್ನಾಟಕ ಭಾಷೆ ಮಾತಾಡ್ರಿ.
ಏನು ಗೊತ್ತೇನ್ರಿ?
ಗೊತ್ತಿಲ್ಲ ಕಣ್ರಿ, ನೀವ್ ಹೇಳಿದ್ರೆ ಗೊತ್ತೈತೆ ಕಣ್ರಿ.
ಇವಾಗ ಇಲ್ಲಿಗೆ ಎಷ್ಟ್ರಿ? ಮೂರಕ್ಕೆ ಏನಂತಾರೆ?
ಮೂರ
ಹ್ಞೂ, ಮೂರ್ ಸಾರಿ, ಮೂರ್ ಸಾರಿ ಬಂದವ್ರಿ ಬಂದ್.
ಮೂರ. ಹೌದಾ?
ಹೌದು, ಇವ್ರ ಭಾಷೆಲಿ ಮಾತಾಡ್ತಾ ಮಾತಾಡ್ತಾ ಹೋದ್ರು.
ಮೂರ್ ಸಲಿ ಬಂದೇನ್ರಿ.
ಮೂರ್ ಸರ ಅಲ್ರಿ,
ಮತ್ರಿ
ಸುಮಾರು ಸಲ ಬಂದೀನ್ರಿ,
ಬಾಳ ಸಲ ಬಂದೆ, ಬಾಳ
ಸುಮಾರು
ಬಾಳ್ ಸಾರಿ
ಸಲ
ಸಲ,
ಬಾಳ್ ಸಾರಿ.
ಬಂದೇನ್ರಿ.
ಹ್ಞೂ, ಭಾಳ ಸಲ ಬಂದಿಲ್ರಿ.
ನೀನು ಉತ್ತರ ಕರ್ನಾಟಕ ಭಾಷೆಗೆ ತಾಯಿ ಇನ್ನೊಂದ್ ದೊಡ್ಡ ನಮಸ್ಕಾರ ಕಣವ.
ನನ್ಗೆ ಭಾಷೆ ಸೂಟ್ ಆಗಿ.
ನಡಿಯವ ಆಯ್ತು.
ನಾನು ಉತ್ತರ ಕರ್ನಾಟಕದವಳಲ್ಲ, ನಾನು ಮೈಸೂರು ಹುಡುಗಿ, ಬೆಳಗಾವಿ ಸೊಸೆ.
ಏಯ್ ಹಾ, ಅದ್ರಲ್ಲಿ ಈಗ ಉತ್ತರ ಕರ್ನಾಟಕದವ ನೀನು.
ನೋಡಿ ಗಾಯ್ಸ್, ನಮ್ಮ ಅಕ್ಕ ಮೈಸೂರು ಹುಡುಗಿಯಾಗಿ ಬೆಳಗಾವಿಗೆ ಸೊಸೆಯಾಗಿ ಬಿಟ್ಟಿದ್ದಾಳೆ.
ಬಾ.
ಸರಿ. ಪಾಪ ತೇಜ ಅಲ್ಲಿ. ನಾನು ಆರಿದ್ರೆ ಅಮ್ಮ ನಾನು ಆರಿಸ್ಬಿಡ್ತಾಳೆ.
No no, come slowly slowly.
ಅಲ್ಲಿ ಮುಂದೆ ಹೋಗೋದ ಬನ್ನಿ.
ಜಾಸ್ತಿ.
ಫುಲ್ಲು ಸ್ಲಿಪ್ ಆಗುತ್ತೆ ಗೈಸ್. ನಡ್ಕೋತಾ ಹೋಗೋದು ಆಗುದಿಲ್ಲ.
ಯಾಕೆ?
ಬೆಟ್ಟದ ಮದುವೆ.
Lazy fellows, lazy fellows. ಎಲ್ಲ ನೀನು ತಿನ್ಕೊಂಡೇನು ನೋಡಿಲ್ಲಿ, ಬರೀ ಬಂಡೆಗಳಷ್ಟೇ. ಫಸ್ಟ್ ಆದ್ರೆ ಇಲ್ಲೆಲ್ಲ ನೀರು ಇರ್ತಿತ್ತು ಇಲ್ಲೆಲ್ಲ. ಆದ್ರೆ ಈಗ ಏನು ಇಲ್ಲ, ಎಲ್ಲ ಕಮ್ಮಿ ಆಗ್ಬಿಟ್ಟೈತೆ. ಮಳೆ ಅಷ್ಟು ಬಂದಿದ್ರು ನೋಡಲ್ಲಿ. ಓ, ಆ ತುದಿಗೆ ಹೋಗ್ಬೇಕು, ಸಕ್ಕತ್ತಾಗಿರುತ್ತೆ.
ಎಲ್ಲಿ ಗಂಟ ಬಿಡ್ತಾನೆ ಅದು.
ಹಾ, ಮಿನಿ ಜೋಕ್ ಎಲ್ಲ ಹೋಗು. ಜಾರುತ್ತೆ ಆದ್ರೆ. ಅಲ್ಲೋಗಿ ನಿಂತ್ಕೊಂಡ್ರೆ ಜಾರುತ್ತಲ್ವ ರೀ?
ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಅಲ್ವಾ? ಸಿಟಿಲಿ ಇದ್ದು ಇದ್ದು ಆ ಟ್ರಾಫಿಕ್ಕು, ಏರ್ ಪೊಲ್ಯೂಷನ್ ನೋಡಿ ನೋಡಿ ಸಾಕಾಗಿತ್ತು. ಇಲ್ಲಿ ಬಂದು ಈ ಫಾಲ್ಸು, ಈ ನೇಚರ್ ಎಲ್ಲ ನೋಡಿ ತುಂಬ ಖುಷಿಯಾಯಿತು. ನೀವು ಕೂಡ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ ಲೈಫ್ನ ಎಂಜಾಯ್ ಮಾಡಿ.
ಕೋತಿ ಮರದಲ್ಲಿ ಆಟ ಆಡೋದು ಬಿಟ್ಬಿಟ್ಟು ಬಂದು ಬಂಡೆ ಮೇಲೆ ಆಟ ಆಡ್ತೈತೆ ಹೂ ಹೂ ಅನ್ಕೊಂಡು.
ಅದೆಲ್ಲ ಅಲ್ಲಿ ಹೆಲ್ಮೆಟ್ ಎಲ್ಲ ಚೆಲ್ಲುತ್ತೆ. ಲೇ, ಹಿಡ್ಕೋ ತೇಜು, ನಾನು ಅಲ್ಲಿ ಹೋಗ್ತೀನಿ, ಹಿಡ್ಕೊ. ಹಿಡ್ಕಡೆ. ಅಯ್ಯಯ್ಯೋ, ಈಗ ತಾನೇ ಯಾರೋ ಹೆಂಡ್ತಿ ಬೇಡ ಅಂದ್ರು, ಈಗ ಹೆಂಡ್ತಿನೇ ಬೇಕಾಯ್ತು. ಹಿಡ್ಕೊ. ಅದೇನಂತಾರೆ ತೇಜು ನಮ್ ಕಡೆ?
ಪಾಚಿ.
ನಮ್ ಕಡೆ ಏನಂತಾರೆ?
ಕೊಂಬೆ ಮಾಲ್ಸ್.
ಅಲ್ಲಿಗೆ ಒಬ್ರು ಕಾಲಾಕಿ.
ಎದ್ರಕಂತೀರ?
ಇಲ್ಲ, ನಿಂತ್ಕೊಳ್ಳ,
ಸರ್ರಿಗಿಲಿ ಸರ್ರಿಗೆ ಹೋಯ್ತೀನಿ.
ನಂಬರ್ಲಾರದು.
ಹಾಕಿ.
ನನ್ ಕಾಲರ.